ಇಸ್ರಾ ಮಿಅರಾಜಿನ ರಾತ್ರಿ ಜಿಬ್ರೀಲರೊಂದಿಗೆ ಅಲ್ಲಾಹನು ಹೇಳಿದನು, ಇಂದು ರಾತ್ರಿ ನೀವು ತಸ್ಬೀಹ್ ಹೇಳಬೇಕಾಗಿಲ್ಲ. ಅಜ್ರಾಯಿಲರೊಂದಿಗೆ ಹೇಳಿದನು, ಈ ರಾತ್ರಿ ನೀವು ಯಾರ ಆತ್ಮವನ್ನು ಹಿಡಿಯಬಾರದು. ಆವಾಗ ಜಿಬ್ರೀಲ್ ಅಲೈಹಿಸ್ಸಲಾಂ ಕೇಳಿದರು, ಯಾಕೆ, ಅಂತ್ಯದಿನ ಸಂಭವಿಸಿತೇ? ಆವಾಗ ಅಲ್ಲಾಹನು ಹೇಳಿದನು, ಅಂತ್ಯದಿನವಾಗಲಿಲ್ಲ, ತಾವು ಸ್ವರ್ಗಕ್ಕೆ ತೆರಳಿ ಬುರಾಕನ್ನು ಕರೆದುಕೊಂಡು ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿ ತೆರಳಬೇಕು. ಜಿಬ್ರೀಲ್ ಅಲೈಹಿಸ್ಸಲಾಂ ಸ್ವರ್ಗಕ್ಕೆ ಹೋದರು. ಹಣೆಯಲ್ಲಿ ಮುಹಮ್ಮದ್ ಎಂಬ ಹೆಸರಿರುವ 40,000 ಬುರಾಕ್ಗಳು ಸ್ವರ್ಗದಲ್ಲಿ ಉಲ್ಲಾಸದಿಂದ ಆಟವಾಡಿಕೊಂಡಿದ್ದವು. ಅದರಲ್ಲಿ ಒಂದು buraq ಮಾತ್ರ ತಲೆತಗ್ಗಿಸಿ ಅಳುತ್ತಾ ಕುಳಿತಿರುವುದನ್ನು ಕಂಡು ಕಾರಣವೇನೆಂದು ತಿಳಿಯಲು ಅದರ ಬಳಿ ಜಿಬ್ರೀಲ್ ಅಲೈಹಿಸ್ಸಲಾಂ ಹೋದರು. ಆವಾಗ ಆ buraq ಹೇಳಿತು, 40,000 ವರ್ಷವಾಯಿತು ನಾನು ಮುಹಮ್ಮದ್ ಎಂಬ ಹೆಸರನ್ನು ಕೇಳುವುದು. ಆ ಕಾರಣದಿಂದ ಆ ಹೆಸರಿನ ವ್ಯಕ್ತಿಯೊಂದಿಗೆ ಅತಿಯಾದ ಸ್ನೇಹ ನನ್ನಲ್ಲಿ ಮನೆ ಮಾಡಿ ಅನ್ನ ನೀರು ಏನೂ ಬೇಡ ಅನ್ನುವಷ್ಟರ ಮಟ್ಟಿಗೆ ಸ್ನೇಹ ಉಕ್ಕಿ ಬಂದಿದೆ. ಆವಾಗ ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ನಿನ್ನ ಸ್ನೇಹಿತನೊಂದಿಗೆ ನಿನ್ನನ್ನು ನಾನು ಸೇರಿಸುವೆ. ನಂತರ ಬುರಾಕನ್ನು ಸಿದ್ಧಪಡಿಸಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿ ತೆರಳಿದರು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ನನ್ನ ಹತ್ತಿರ ಜಿಬ್ರೀಲ್ ಬುರಾಕನ್ನು ತಂದರು. ಕತ್ತೆಗಿಂತ ದೊಡ್ಡದು, ಕುದುರೆಗಿಂತ ಸಣ್ಣದು, ಉದ್ದನೆಯ ಬಿಳಿಯ ವರ್ಣದ ಒಂದು ಪ್ರಾಣಿಯಾಗಿದೆ buraq. ಕಣ್ಣ ದೃಷ್ಟಿ ತಲುಪುವಲ್ಲಿಗೆ ಕಾಲಿಟ್ಟಾಗಿದೆ ಅದರ ಸಂಚಾರ. ನಾನು ಬುರಾಕಿನ ಮೇಲೆ ಹತ್ತಿದೆ. ಬೈತುಲ್ ಮುಖದ್ದಸ್ ತಲುಪಿ ಅಲ್ಲಿ ಅಂಬಿಯಾಗಳು ಬಂಧಿಸುವ ಹಲ್ಕದಲ್ಲಿ ನನ್ನ ಬುರಾಕನ್ನು ಬಂಧಿಸಿದೆ. ನಂತರ ಬೈತುಲ್ ಮುಖದ್ದಸ್ ಮಸೀದಿಗೆ ಹೋಗಿ 2 ರಕಾತ್ ನಮಾಜ್ ನಿರ್ವಹಿಸಿದೆ. ಹೊರಗೆ ಬಂದಾಗ ಹಾಲು ಹಾಗೂ ಶರಾಬಿನ 2 ಪಾತ್ರೆಯನ್ನು ಇರಿಸಲಾಗಿತ್ತು. ನಾನು ಹಾಲಿನ ಪಾತ್ರೆಯನ್ನು ಆಯ್ಕೆಗೊಳಿಸಿದೆ. ಆವಾಗ ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ನೀವು ಫಿತ್ರತನ್ನು, ಸನ್ಮಾರ್ಗವನ್ನು ಆಯ್ಕೆಗೊಳಿಸಿದ್ದೀರಿ. ನಂತರ ಜಿಬ್ರೀಲ್ ಅಲೈಹಿಸ್ಸಲಾಂ ನನ್ನನ್ನು ಕರೆದುಕೊಂಡು ಒಂದನೇ ಆಕಾಶಕ್ಕೆ ಹತ್ತಿದರು. ಬಾಗಿಲನ್ನು ತೆರೆಯಲು ಹೇಳಿದರು.